ಫಾರೆಸ್ಟಿಂದ ಆಚೆ ಬರೋ ಅಷ್ಟೊಳಗಡೆ ನನ್ನ ಜೀವನೇ ಕೈಗೆ ಇಟ್ಕೊಂಡಿದ್ದೆ. ಹಾಯ್ ಸ್ನೇಹಿತರೆ, ನಾನು ನಿಮ್ಮ AB Halli Hudga ಮಾತಾಡ್ತಾ ಇರೋದು. ಇವತ್ತು ನಾನು ಹುಲಿಯೂರು ದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪ ವಿಶೇಷ ಹುಲಿಯೂರು ದುರ್ಗದಲ್ಲಿ ಅಂದರೆ, ನಮ್ಮ ಅಕ್ಕ ಅವರು ಅಲ್ಲೊಂದು ಹುಲಿಯೂರು ದುರ್ಗದಲ್ಲಿ ಮನೆ ಕಟ್ಟಿದ್ದಾರೆ. ನಮ್ಮೂರಿಂದ ಹುಲಿಯೂರು ದುರ್ಗಕ್ಕೆ 100 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಅಲ್ಲಿಗೆ ನಾನು ಗೃಹ ಪ್ರವೇಶಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಮಳೆ ಬರೋ ರೀತಿ ಇತ್ತು, ಬಿಸಿಲು ಸ್ಯಾನೆ ಇತ್ತು. ಅದಕ್ಕೆ 100 ಕಿಲೋಮೀಟ್ರ್ ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಕಾರ್ ತೊಗೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಕಾರ್ ಅಂತಿದ್ದಂಗೆ ನನಗೆ ನೆನಪಾಯಿತು, ಯಾರೇ ಒಬ್ಬರು ಕಾರ್ ತಗೊಳ್ಳೋದಕ್ಕಿಂತ ಮುಂಚೆ ಕಾರ್ ತಗೊಳ್ಳೋರಿಗಾಗಲಿ ನಾನೊಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ನೀವು ಕಾರ್ ತಗೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ಹೊಸ ಕಾರ್ ತಗೋಬೇಕಾ ಹಳೆ ಕಾರ್ ತಗೋಬೇಕಾ ಅಂತ. ನಾನು ಈ ಕಾರ್ ತಗೊಂಡು 2 ವರ್ಷ ಆಯಿತು. ಈ ಕಾರ್ ತೊಗೊಂಡಿದ್ದು ನೋಡಿದ್ರೆ ನಾನು ಹೊಸ ಕಾರೇ ತಗೋಬೋದಾಗಿತ್ತು. ಏನು ಮಾಡ್ತೀರಾ, ನನಗೆ ಗೊತ್ತಾಗಲಿಲ್ಲ ಆವಾಗ. ನಾನು ಸೆಕೆಂಡ್ ಹ್ಯಾಂಡ್ ಕಾರ್ನೇ ಖರೀದಿ ಮಾಡಿದೆ. ಇದಕ್ಕೆ ನಾನು 7.5 ಲಕ್ಷ ಕೊಟ್ಟು Vitara Brezza VDI optional ತೊಗೊಂಡಿದ್ದೀನಿ ನಾನು. ಇದರಲ್ಲೆಲ್ಲ ಫೀಚರು ಇದೆ, ಆದರೆ ನನಗಿದು ತುಂಬ ಜಾಸ್ತಿ ದುಡ್ಡಲ್ಲಿ ತಗೊಬಿಟ್ಟೆ ನಾನು. 7.5 ಲಕ್ಷ ಕೊಟ್ಟು ತೊಗೊಂಡಿದ್ದೆ ಸ್ನೇಹಿತರೆ, 2023 ಜನವರಿಯಲ್ಲಿ. ನಾನು ತೊಗೊಂಡಾಗ ಸ್ನೇಹಿತರೆ ಈ ಗಾಡಿ 90,000 ಓಡಿತ್ತು. ಇವಾಗ ನೋಡ್ಬೋದು ನೀವು 1,23,500 ಓಡಿದೆ ಸ್ನೇಹಿತರೆ. ಈ ಗಾಡಿನ ನಾನು ಫುಲ್ ಕ್ಯಾಶಲ್ಲಿ ತೊಗೊಂಡಿದ್ರೆ ಸರೋಗ್ತಿತ್ತು. ನಾನು ಏನು ಮಾಡಿದೆ, 2.5 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಇನ್ನು 5 ಲಕ್ಷ ರೂಪಾಯಿ ಲೋನ್ ಹಾಸ್ಕೊಂಡೆ ಸ್ನೇಹಿತರೆ. ಲೋನ್ ಹಾಸ್ಕೊಂಡ್ರೆ ಅದು 5 ಲಕ್ಷಕ್ಕೆ ಚೋಳ ಫೈನಾನ್ಸಲ್ಲೇ 2.5 ಲಕ್ಷ ರೂಪಾಯಿ ಇಂಟ್ರೆಸ್ಟ್ ರೇಟ್ನ ಆ್ಯಡ್ ಮಾಡಿದ್ದಾರೆ. ಒಟ್ಟು 7.5 ಲಕ್ಷ ಆಯಿತು. ಇನ್ನು 2 ಲಕ್ಷ ಹಾಕಿದ್ರೆ ಸ್ನೇಹಿತರೆ ಹೊಸ ಕಾರೇ ತಗೋಬೋದಾಗಿತ್ತು. ನನಗೆ ಫಸ್ಟ್ ಟೈಮ್ ತಗೋಬೇಕಾದ್ರೆ ಗೊತ್ತಾಗಲಿಲ್ಲ. ಏನಪ್ಪ ಹಳ್ಳಿ ಹುಡುಗ ಇಷ್ಟೊಂದು ಕಾಸ್ಟ್ಲಿ ಕಾರ್ ತೊಗೊಂಡಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲ ಸ್ನೇಹಿತರೆ, ಈ ಕಾರ್ನ ತಗೋಬೇಕು ಅಂತ ತುಂಬ ಆಸೆಯಿಂದ ತಗೊಂಡೆ. ತಗೊಂಡ್ಮೇಲೆ ಈಗ ಅನಿಸ್ತಾ ಇದೆ ಏನಕ್ಕಾದ್ರೂ ತಗೊಂಡೆ ಅಂತ. ಯಾಕೆ ಅಂದರೆ ಹಳ್ಳಿಲಿ ದುಡಿಯೋದು ತುಂಬಾ ಕಷ್ಟ ಇದೆ. ಒಂದು ತಿಂಗಳ EMI ಬಂದು 17,500 ಕಟ್ಟಬೇಕು ಸ್ನೇಹಿತರೆ. 4 ವರ್ಷ ಕಟ್ಟಬೇಕು. ನಾವು ಹಳ್ಳಿಲಿ ದುಡಿಯೋದು ದುಡ್ಡೆಲ್ಲ ಈ ಕಾರ್ಗೆ ಹೋಗ್ತಾ ಇದೆ. EMIನ 17,500 ಕಟ್ಟಿದ್ರೆ ಡೀಸೆಲ್ ಬೇರೆ, ಡೀಸೆಲ್ ತಿಂಗಳಿಗೆ 10,000 ರೂಪಾಯಿ ಡೀಸೆಲ್ ಬೇರೆ ಹಾಕ್ಬೇಕಾಗುತ್ತೆ. ಮತ್ತು ಸರ್ವಿಸ್ ಅಂದರೆ 10,000ಕ್ಕೆ ಒಂದ್ಸರಿ ಸರ್ವಿಸ್ ಮಾಡಿಸ್ಬೇಕಾಗುತ್ತೆ. ಇದು ಸರ್ವಿಸ್ ಕಾಸ್ಟ್ ಬಂದು ಒಂದು ಸತಿ 14,500 ಆಗುತ್ತೆ, ಇನ್ನೊಂದು ಸತಿ ಬಂದು 10,500 ರೂಪಾಯಿ ಆಗುತ್ತೆ ಸ್ನೇಹಿತರೆ. ನೀವು ಯಾವುದೇ ಕಾರಣಕ್ಕೂ ಲೋನ್ ಮೇಲೆ ಅಂತ ಯಾವುದೇ ಕಾರ್ನ ತಗೋಬೇಡಿ, ಅಥವಾ ಹೊಸ ಕಾರ್ ಆದರೂ ತಗೋಬೇಡಿ. ನೀವು ಕಾರ್ ತಗೋಬೇಕಾದ್ರೆ ನಿಮ್ಮ ಹತ್ರ ದುಡ್ಡು ಎಷ್ಟಿದೆ, 2 ಲಕ್ಷ ಇದೆಯಾ, 2.5 ಲಕ್ಷ ಇದೆಯಾ ಅಂತ ಫಸ್ಟ್ ನೋಡ್ಕೊಳ್ಳಿ. ಆ ದುಡ್ಡಿಗೆ ಮಾತ್ರ ನೀವು ಒಂದು 2-2.5 ಲಕ್ಷ ರೂಪಾಯಿಗೆ ಸೆಕೆಂಡ್ ಹ್ಯಾಂಡ್ ಕಾರ್ನ ಖರೀದಿ ಮಾಡಿ. ಅದು ಯಾರು EMI ಕಟ್ಟಬೇಕು ಅಂತ ಏನಿರಲ್ಲ ಸ್ನೇಹಿತರೆ. ಅದು ನೀವು ತಗೊಂಡೋದ್ರೆ ನಿಮ್ಮ ಮನೆ ಬಾಗಿಲಲ್ಲೇ ನಿಂತಿರ್ತಾ.
ನಾವು ಹೋಗ್ಬೇಕಾದ್ರೆ ಬರಿಗೈನಲ್ಲಿ ಗೃಹಪ್ರವೇಶಕ್ಕೆ ಹೋಗ್ಬಾರ್ದು, ಏನಾದರೂ ಒಂದು ಗಿಫ್ಟನ್ನು ತಗೊಂಡೋಗ್ಬೇಕು ಅಂತ ಮಾಗಡಿಯಿಂದ ಹುಲಿಯೂರು ದುರ್ಗ ಹೋಗ್ತಾ ರೋಡಲ್ಲಿ 50 ಎಕರೆ ಫಾರೆಸ್ಟ್ ಇದೆ ಸ್ನೇಹಿತರೆ. ನೋಡಿ, ಇದೇ ಫಾರೆಸ್ಟು. ಈ ಫಾರೆಸ್ಟು ಹೆವಿ ಡೇಂಜರಸ್ಸು. ಇಲ್ಲಿ ಆನೆಗಳು ಮತ್ತು ಚಿರತೆ ಎಲ್ಲ ಇದೆ. ಈ ಫಾರೆಸ್ಟಲ್ಲಿ 4 ಕಿಲೋಮೀಟ್ರು ಡ್ರೈವಿಂಗ್ ಮಾಡಬೇಕು. ಇಲ್ಲಿಂದ ಮುಂದೆ ಹೋದರೆ ಹುಲಿಯೂರು ದುರ್ಗ ಸಿಗುತ್ತೆ. ಇಲ್ಲಿಂದ ಇನ್ನೂ 20 ಕಿಲೋಮೀಟ್ರ್ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿಗೆ ಫಾರೆಸ್ಟ್ ಮುಕ್ತಾಯ ಆಯಿತು. ಫಾರೆಸ್ಟಿಂದ ಆಚೆ ಬರೋ ಅಷ್ಟರೊಳಗಡೆ ನನ್ನ ಜೀವನೇ ಕೈಗೆ ಹಿಡ್ಕೊಂಡಿದ್ದೆ. ಯಾಕಪ್ಪ ಅಂದರೆ ಇಲ್ಲಿ ಒಬ್ರು ಲೇಡೀಸ್ನ ಚಿರತೆ ತಿಂದಾಕ್ಬಿಟ್ಟಿತ್ತು. ಅದಕ್ಕೆ ಆನೆಗೀನೆ ಎಲ್ಲ ಅಟ್ಯಾಕ್ ಮಾಡ್ಬಿಡ್ತಾವಂತ ತುಂಬ ಭಯ ಆಗಿತ್ತು. ಈಗ ಫಾರೆಸ್ಟ್ ಬಿಟ್ಟು ಮುಂದೆ ಬಂದೆ. ಈಗ ಒಂದು ಸ್ವಲ್ಪ ಜೀವ ಬಂದಂಗೆ ಆಗೈತೆ. ನಾವು ಹೋಗ್ತಿದ್ದಂಗೆನೆ ನಮ್ಮಯ್ಯ ಬಂದರು, ಏನೋ ಬೈತಾವ್ರೆ, ಬನ್ನಿ ಹೋಗಿ ನೋಡೋಣ, ಬೇಗ ಬಂದಿದ್ಯಾ ಅಂತ ಹೇಳ್ತಾವ್ರೆ. ಅಲ್ಲಿ ಹೋಗಿ ನೋಡೋಣ ಬನ್ನಿ.
ಅದಕ್ಕೇನು ಗೊತ್ತಾ, ನಾವೆಲ್ಲ ಬೈತೀವಲ್ಲ ಮಾತಾಡ್ತೀವಲ್ಲ, ನಮ್ಮ ಮಾತು ಇಡಿಸಲ್ಲ ಯಾರಿಗೂ.
ಏನಯ್ಯ?
ಇವ್ನು ಸರಿಯಿಲ್ಲ ಅಂತಾರೆ.
ಏನಯ್ಯ ಅದು?
ಏನಿಲ್ಲ ನಮ್ದು ಕತೆ. ಏಯ್ ನೀನು ಹೋಗ, ನೀ ತಗೊಂಬುಚ್ಕೊಂಡು ನಾನು ಕಂಡಿದ್ದೀನಿ.
ಯಾಕೋ ಸಿಕ್ಕಾಪಟ್ಟೆ ಗರಂ ಆಗ್ಬಿಟ್ಟವ್ರೆ.
ನಡಿ ನಡಿ, ಟೈಮ್ ಆಯ್ತು, ಬೇಡ ಹೋಗು.
ಇವತ್ತೊಂಚೂರು ಬೇಗ ಬಂದಿರೋದಕ್ಕೆ, ಚೂರು ಬೇಗ ಬಂದಿದ್ದೀನಿ, ಅದಕ್ಕೆ ಖುಷಿಯಿಂದ ಏನು ಹೇಳ್ತಾರೆ.
ಇಲ್ಲ ಹೋಗು, ಒಳ್ಳೇದು ಮಾಡಿದೆ, ದೇವ್ರು ಒಳ್ಳೇದು ಮಾಡಲಿ, ಹೋಗು. ಹೊಡ ಹೊಡಗೇನೋ ಮಾಡ್ಬಿಟ್ಟು ಊಟ ಮಾಡಿದ್ನಲ್ಲ ಇಲ್ಲೇನೆ.
ಬರ್ರಿ ಊಟ ಮಾಡೋಣ. ಇಲ್ಲಿ ಬಾ, ನಮ್ಮ ಜೊತೆ ಸ್ವಲ್ಪ ಮಾಡಿ.
ಬೇಡ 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 ಬೇಡ, ಆಯ್ತು ಕೆಲಸ, ನಡಿ ನಡಿ ನಡಿ, ಆಯ್ತು. ಎಲ್ಲ ಟೈಮ್.
ಮುಂದೆ ಲೊಕೇಶನ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಮನೆಯೆಲ್ಲ ನೋಡ್ಕೊಂಬಂದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಕಟ್ಟಿದ್ರು. ಆಮೇಲೆ ನಮ್ಮ ಅಕ್ಕವ್ರಿಗೆ ಗಿಫ್ಟ್ನ ಪ್ರೆಸೆಂಟ್ ಮಾಡಿದೆ. ಸ್ನೇಹಿತರಲ್ಲಿ ಮಕ್ಕಳಿಂದ ಹಾಡಿನ ಕಾರ್ಯಕ್ರಮ ಬೇರೆ ಇದೆ. ಆಮೇಲೆ ಕೇಳು ಅಷ್ಟೇ.
ಊಟ ಮಾಡೋಣ ಅಂತ ಊಟದ ಹಾಲ್ ಕಡೆ ಬಂದೆ ಸ್ನೇಹಿತರೆ. ಇಲ್ಲಿ ಅಡುಗೆ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು.
ದೊಡ್ಡದಾಗಿ 200 ಲೀಟರ್ ನೀರು ತಗೊಂಬನ್ನಿ.
ಇಲ್ಲಿ ಊಟ ಮಾಡಿಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.